ಆತ್ಮೀಯ ವಿದ್ಯಾರ್ಥಿಗಳೇ, ಏಳನೇ ತರಗತಿಯ ವಿಜ್ಞಾನ ವಿಷಯದ ಘಟಕ 2 ಪ್ರಾಣಿಗಳಲ್ಲಿ ಪೋಷಣೆ ಅಭ್ಯಾಸ ಮಾಡಾಕತ್ತೀವಿ. ಇಲ್ಲಿ ಚಟುವಟಿಕೆ 2ನ್ನು ಪ್ರಾಯೋಗಿಕವಾಗಿ ಮಾಡಕ್ಕೆ ನಾವು ರೆಡಿಯಾಗಿ ನಿಂತೇವಿ. ಏನು ಈ ಪ್ರಯೋಗದ ಉದ್ದೇಶ ಅಂದ್ರೆ, ಪಿಷ್ಟದ ಮೇಲೆ ಲಾಲಾರಸದ ಪರಿಣಾಮ ಏನು ಅಂತ ತಿಳ್ಕೊಳಕ್ಕೆ ನಾವು ಸಜ್ಜಾಗೇವಿ. ಅದಕ್ಕೆ ನಮ್ಮ ಮೂರು ವಿದ್ಯಾರ್ಥಿಗಳು ರೆಡಿಯಾಗಿ ನಿಂತಾರ. ಈಗ ನಾವು ಏನೇನು ತೊಗೊಂಡೇವು ಅಂದ್ರೆ, ಇದಕ್ಕೆ ಅನ್ನವನ್ನು ತೊಗೊಂಡೇವಿ. ಹಾಂ, ನೀ ಏನು ಮಾಡ್ಬೇಕು ಪ್ರಜ್ವಲ? ಅನ್ನ ಒಂದು ಟೆಸ್ಟ್ ಟ್ಯೂಬ್ನ್ಯಾಗ ನೀ ಅನ್ನ ಹಾಕೋ. ನೀ ಏನು ಮಾಡ್ಬೇಕು? ಅನ್ನನ ಒಂದಿಷ್ಟು ಅನ್ನನ ಬಾಯಾಗ ಹಾಕ್ಕೊಂಡು ನುರಿಸ್ಬೇಕು. ಒಂದು 3-4 ನಿಮಿಷ ಅದನ್ನ ಏನು ಮಾಡ್ಬೇಕು? ಬಾಯಾಗ ಜಗಿಬೇಕು ಅದನ್ನ. ಹಾಂ, ಮಾಡ್ದೆ? ನೀ ಹಂಗೆ ಹಾಕೋರಪ್ಪ ಅನ್ನನ. ಹಾಂ, ಎಸ್. ಈಗ ಧರ್ಣೇಶ, ನೀ ಏನು ಮಾಡು, ಒಂದು ಸ್ವಲ್ಪ ಅನ್ನನ ಬಾಯಾಗ ಹಾಕೋರಪ್ಪ. ಅದನ್ನು ನುರಿಸ್ಬೇಕು. ಒಂದು 3-4 ನಿಮಿಷ ಹಾಕೋ. ಹಾಂ, ಅದನ್ನು ನುರಿಸ್ಬೇಕಾ? 3-4 ನಿಮಿಷ ನುರ್ಸು ಅದನ್ನ, ಚೆನ್ನಾಗಿ ಜಗಿಬೇಕು ಅದನ್ನ. ಹಾಂ, ಧರ್ಣೇಶ, ನಿನ್ನ ಬಾಯೊಳಗೆ ನುರ್ಸಿ ಅಲ್ಪ, ಅದನ್ನು ಟೆಸ್ಟ್ ಟ್ಯೂಬಿಗೆ ಹೊಳ್ಳಿ ಹಾಕಪ್ಪ ಅದನ್ನ. ಹಾಂ, ಈಗ ಏನು ಮಾಡ್ಬೇಕಂದ್ರೆ ಧರ್ಣೇಶ, ನೀನೊಂದು ಸ್ವಲ್ಪ ನೀರು ಹಾಕೋಬೇಕು, ನೀನೊಂದು ಸ್ವಲ್ಪ ನೀರು ಹಾಕೋಬೇಕು. ನೀನು ಅನ್ನ ತೊಗೊಂಡು ಇದಕ್ಕೊಂದು ಸ್ವಲ್ಪ ನೀರು ಹಾಕೋಬೇಕು. ಅದನ್ನು ಇದನ್ನು ಮಾಡ್ಕೊ. ನೀನೊಂದು ಸ್ವಲ್ಪ ನೀರು ಹಾಕೋಬೇಕು. ಹಾಂ, ಏನು ಮಾಡಿರಿ, ಸ್ವಲ್ಪ ಅದನ್ನ ಸ್ಟಿರ್ ಕಲಕ್ರಿ, ಕಲಸ್ರಿ. ಇದನ್ನು ತೊಗೊಂಡು ನೀ ಇದನ್ನು ತೊಗೊಂಡು ಕಲಸ್. ಹಾಂ ಹಾಂ, ವೆರಿ ಗುಡ್. ಈಗ ಮುಂದೆ ಏನು ಮಾಡ್ಬೇಕಂದ್ರೆ, ನೀವು ಈಗ ಧರ್ಣೇಶನದೇನಿದು ಟೆಸ್ಟ್ ಟ್ಯೂಬ್ನಾಗಿರೋದು, ಅವ ಬಾಯಿ ಒಳಗೆ 4-5 ನಿಮಿಷ ನುರ್ಶಾನ, ನುರ್ಸಿ ಹಾಕಿದ ಅನ್ನ ಐತಿ. ಇದ್ರೊಳಗೆ ಯಾವುದೇ ರೀತಿ ನುರ್ಸಲ್ಲ, ಪ್ಯೂರ್ ಅನ್ನ ಐತಿ ಇದು. ಇದು ಪ್ಯೂರ್ ಅನ್ನ, ಇದು ಸ್ವಲ್ಪ ನುರಿಸಿ ಬಾಯೊಳಗೆ ನುರಿಸಿ ಹಾಕಿದ ಅನ್ನ ಐತಿ, ಹೌದಲ್ಲ? ಈಗ ಏನು ಮಾಡೋನು, ಎರಡಕ್ಕೂ ನಾವು ಪಿಷ್ಟದ ಪರೀಕ್ಷೆಯನ್ನು ಮಾಡೋಣ. ಪಿಷ್ಟದ ಪರೀಕ್ಷೆ ಮಾಡಕ್ಕೆ ಏನು ಮಾಡ್ತೇವೆ? ಅಯೋಡಿನ್ ದ್ರಾವಣ ಬಳಸ್ತೇವೆ. ಹಾಂ, ಈಗ ಅಯೋಡಿನ್ ದ್ರಾವಣದ ಎರಡೆರಡು ಹನಿ ಹಾಕಪ್ಪ ಇವನ ಜೀವನ. ಅದಕ್ಕೆ ಎರಡು ಹನಿ ಹಾಕ, ಎರಡು ಮೂರು ಹನಿ. ಹಾಂ, ರೈಟ್. ಇದಕ್ಕೆ ಎರಡು ಮೂರು ಹನಿ ಹಾಕ, ಎರಡು ಮೂರು ಹನಿ ಹಾಕ. ತಡಿ ತಡಿ. ಹಾಂ, ಚೆನ್ನಾಗಿ ಇದನ್ನು ಮಾಡ್ರಿ, ಅದನ್ನ ಸ್ಟಾರ್ಟ್ ಮಾಡ. ಈಗ ನೋಡ್ರಿ, ಪಿಷ್ಟ ಅಯೋಡಿನ್ ದ್ರಾವಣ ಹಾಕಿದ ನಂತರ ಇದು ಯಾವ ಬಣ್ಣಕ್ಕೆ ತಿರುಗೈತಿ? ಕಪ್ಪು ಮಿಶ್ರಿತ ನೀಲಿ ಬಣ್ಣಕ್ಕೆ ತಿರುಗೈತಿ. ಇದು ಪ್ಯೂರ್ ಅನ್ನ, ಹೌದಾ? ಹಂಗಾರೆ ಇದ್ರೊಳಗೆ ಪಿಷ್ಟ ಐತಿ ಅಂತ ಅರ್ಥ. ಇಲ್ಲಿ ನೋಡ್ರಿ, ಧರ್ಣೇಶನು ಅನ್ನನ ತಗೊಂಡನ, ಅವ ನುರಿಸಿ ಹಾಕ್ಯಾನ. ಆದ್ರೆ ಇಲ್ಲಿ ಬಣ್ಣ ನೋಡ್ರಿ, ಕಪ್ಪು ಮಿಶ್ರಿತ ನೀಲಿ ಬಣ್ಣ ಆಗೈತೆನ? ಇಲ್ಲ. ಹಂಗಾರ ಏನು ಹೇಳ್ಬೋದು? ಇದ್ರಾಗ ಪಿಷ್ಟ ಇಲ್ಲ. ಮತ್ತು ಅನ್ನ, ಇದು ಅನ್ನ, ಇದು ಅನ್ನ, ಇದ್ರೊಳಗಿನ ಪಿಷ್ಟ ಎಲ್ಲಿ ಹೋತು? ಆ ಪಿಷ್ಟ ಏನಾಗೈತಿ ಈಗ? ಇವ ನುರ್ಶಾನ ಬಾಯೊಳಗೆ ಅದು ಅಗಿಯುವಾಗ ಅದ್ರೊಳಗೆ ಲಾಲಾರಸ ಏನಾಗೈತಿ? ಮಿಕ್ಸ್ ಆಗಿ ಆ ಲಾಲಾರಸ ಏನು ಮಾಡೈತಿ? ಅದರೊಳಗಿರುವ ಪಿಷ್ಟವನ್ನು ಸಕ್ಕರೆಗಳಾಗಿ ವಿಭಜಿಸೈತಿ. ಹಾಗಾಗಿ ಇದ್ರದ್ದು ಬಣ್ಣ ಕಪ್ಪು ಮಿಶ್ರಿತ ನೀಲಿ ಬಣ್ಣ ಆಗಿಲ್ಲ. ಈ ಪ್ರಯೋಗದಿಂದ ನಮಗೆ ತಿಳಿದು ಬಂದ ಅಂಶ ಏನಂದ್ರೆ, ಲಾಲಾರಸ ಪಿಷ್ಟವನ್ನು ಸಕ್ಕರೆಗಳಾಗಿ ವಿಭಜಿಸುತ್ತೈತಿ ಅಂಥೇಳಿ ಅರ್ಥ ಆತು. ಓಕೆ, ಎಲ್ಲರಿಗೂ ಧನ್ಯವಾದಗಳು.